ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಯಾರ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿಲ್ಲ, ಆದ್ರೆ ವರ್ತೂರ್ ಸಂತೋಷ ಅವ ಮಾತ್ರ ತುಂಬಾ ಜೋರಾಗಿದೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಎಲ್ಲೇ ನೋಡಿದ್ರು ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ, ಯೂಟ್ಯೂಬ್ ಅಲ್ಲಾಗ್ಲಿ, ನ್ಯೂಸ್ ಚಾನಲ್ಸ್ ಅಲ್ಲಾಗ್ಲಿ ವರ್ತೂರ್ ಸಂತೋಷ್ ಅವ್ರ ಬಗ್ಗೆನೆ ತೋರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ನ್ಯೂಸ್ ಚಾನಲ್ಸ್ ಅಂತ ಅವ್ರ ಮೇಲೆ ಫೋಕಸ್ ಮಾಡಿದ್ಯಾ ಅಂತ ಅನ್ಸುತ್ತೆ ಒಂದೊಂದ್ಸಲ. ಇನ್ನ ವರ್ತೂರ್ ಸಂತೋಷ್ ಅವ್ರ ಮನೆಯಲ್ಲಿ ಒಂದು ಅವರ ಮನೆಯಲ್ಲಿ ಅಕ್ಕನ ಮಗಂದು ನಾಮಕರಣ ಇರುತ್ತೆ. ಆ ನಾಮಕರಣಕ್ಕೆ ತುಂಬಾ ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ತುಂಬಾ ಜನ ಬಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕವರ್ ಮಾಡಿದ್ರ ಅಂತ ಹೇಳ್ಬೋದು. ತನಿಷಾ ಆಗ್ಲಿ, ಅದಾದ್ಮೇಲೆ ಮೈಕಲ್ ಆಗ್ಲಿ, ಇಶಾನಿ ಆಗ್ಲಿ, RakshakBullet ಆಗ್ಲಿ, ಅದಾದ್ಮೇಲೆ ಆ ಇನ್ನ ಎಲ್ಲರೂ ಸಂಗೀತ ಆಗ್ಲಿ, ತುಕಾಲಿ ಆಗ್ಲಿ, ತನಿಷಾ ಆಗ್ಲಿ, ಇವರೆಲ್ಲರೂ ವಿಸಿಟ್ ಕೊಟ್ಟಿದ್ರೆ. ಬಟ್ ಇವ್ರು ಮೂವರು ಮಾತ್ರ ಮನೆಯಲ್ಲಿ ಕಾಣಿಸ್ತಾ ಇಲ್ಲ, ಅವ್ರ ಫಂಕ್ಷನ್ ಅಲ್ಲಿ ಎಲ್ಲೂ ಕಂಡಿಲ್ಲ. ಕಾರ್ತಿಕ್, ನಮ್ರತಾ, ವಿನಯ್ ಗೌಡ. ಮತ್ತೆ ಇವ್ರು ಏನಕ್ಕೆ ಬಂದಿಲ್ಲ, ಇಲ್ಲ ಬಂದಿದಾರ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿಲ್ವಾ ಅಂತೆಲ್ಲ ಮಾತಾಡೋಣ. ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗಿ ಮಾತಾಡ್ಬೇಕಂದ್ರೆ ವರ್ತೂರ್ ಸಂತೋಷ್ ಅವ್ರಿಗೆ ಕ್ಲೋಸ್ ಆಗಿರುವ ತುಕಾಲಿ ಅವರು ಬರ್ತಾರೆ. ಅವರಿಗೆ ಒಂದು ಸಂತೂಪ್ ಅಂತ ಅಂತ ಗೋಲ್ಡನ್ ಲಾಕೆಟ್ ಕೊಡ್ತಾರೆ ವರ್ತೂರ್ ಸಂತೋಷ್ ಅವರು. ಖಂಡಿತವಾಗ್ಲೂ ದುಡ್ಡಿದ್ರೆ ದೊಡ್ಡಪ್ಪ ಅನ್ನೋ ಸಂಘಕ್ಕೆ ಸೂಟ್ ಆಗುತ್ತೆ ಅನ್ಸುತ್ತೆ. ಏನಕ್ಕಂದ್ರೆ ದುಡ್ಡಿದ್ರೆ ಮಾತ್ರ ಜನ ಸುತ್ತ ಇರ್ತಾರ ಅನ್ನೋ ಒಂದು ಲೆವೆಲ್ಗೆ ಆಡ್ತಾ ಇದ್ರು. ಬಟ್ ಅದೇನು ಇಲ್ಲ, ಕೇವಲ ಅವರ ಅಭಿಮಾನ, ಒಂದು ವ್ಯಕ್ತಿತ್ವ ತೋರಿಸುತ್ತೆ. ಶಾಂತಿ ರೀತಿಯಿಂದ ಇದ್ದಿದ್ದು ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಖಂಡಿತವಾಗ್ಲೂ ನೋಡ್ತಿರ್ಬೋದು. ಎಲ್ಲರ ವ್ಯಕ್ತಿತ್ವ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಬಟ್ ವರ್ತೂರ್ ಸಂತೋಷ್ ಅಂತ ಬಂದಾಗ ಮಾತ್ರ ಅವ್ರ ಬಗ್ಗೆ ಎಲ್ಲ ಆಗ್ಲಿ, ಯಾವುದೇ ವಿಡಿಯೋ ನೋಡಿದಾಗ, ಯಾವುದೇ ಒಂದು ಕ್ಲಿಪ್ ನೋಡಿದಾಗ ಅವ್ರ ಬಗ್ಗೆ ಕೆಟ್ಟ ಕಮೆಂಟ್ ಬರುತ್ತೆ ನೋಡಿಲ್ಲ. ಆ ರೀತಿಯಾಗಿ ಅವ್ರ ವ್ಯಕ್ತಿತ್ವಕ್ಕೆ, ಅಭಿಮಾನಕ್ಕೆ ಎಲ್ಲ ಮಾಲಾರ್ಚನೆ, ಹಾರ ನೋಡ ಎಲ್ಲ ನೋಡ್ತಿರ್ಬೋದು ನೀವು. ಒಬ್ಬ ಗೆದ್ದಿರುವ ಕಾರ್ತಿಕ್ ಅವರಿಗೆ ಅಷ್ಟೊಂದು ಪಾಪ್ಯುಲಾರಿಟಿ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು ಖಂಡಿತವಾಗ್ಲು. ಅದಾದ್ಮೇಲೆ ಬೆಂಕಿ ಬರ್ತಾರೆ. ಬೆಂಕಿ ಅಂದ್ರೆ ಗೊತ್ತಲ್ಲ, ತನಿಷಾ ಬರ್ತಾರೆ. ತನಿಷಾ ಅವರು ಚಿಕ್ಕ ಮಗುಗೆ ಒಂದು ಗೋಲ್ಡ್ ಉಂಗುರ ತಂದಿರ್ತಾರೆ ದೊಡ್ಡ ಪಾಕೆಟ್ ಅಲ್ಲಿ, ನೋಡೇ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಖಂಡಿತವಾಗ್ಲು ಜನ ಎಲ್ಲ ಏನಂತಿದ್ರೆ, ಫ್ಯಾನ್ಸ್ ಎಲ್ಲ ಏನ್ ಹೇಳ್ತಾರೆ, ಮುಂದಿನ ಒಂದು ತಿಂಗಳು ಇನ್ನ ಮೂರ್ ತಿಂಗಳು ಬಿಟ್ಟು ತನಿಷ್ ಅವರು ಮತ್ತು ವರ್ತೂರ್ ಅವರು ಮದುವೆ ಆಗ್ಬಿಡ್ತಾರ. ಆ ರೀತಿಯಾಗಿ ನೀಟಾಗಿ ಮನೆಗೆ ರೆಡಿಯಾಗಿ ಬಂದು ಸಂಪ್ರದಾಯವಾಗಿ ಬಂದಿದ್ರು ತನಿಷ್ ಅವರು. ಆ ನೋಡಿದಾಗ ಅವ್ರ ಅಮ್ಮನ ಜೊತೆ ಮಾತಾಡಿದ್ದ ಜೊತೆಲಿ ಅವ್ರ ಜೊತೆ ಇದ್ದಿದ್ದಾಗ್ಲಿ ನೋಡಿದಾಗ ಎಲ್ಲರೂ ಅದೇ ಪ್ರಶ್ನೆ ಮಾಡ್ತಿದ್ರು. ಆಲ್ರೆಡಿ ತನಿಷ್ ಅವರು ಹೇಳಿದ್ದಾರೆ ಖಂಡಿತವಾಗ್ಲು ಅಂತದ್ದೇನು ಇಲ್ಲ, ಅವರ ರೂಟ್ ಬೇರೆ ನಮ್ಮ ರೂಟ್ ಬೇರೆ, ಆದ ಕಾರಣ ಮದುವೆ ಆಗೋ ಸೀನ್ ಇಲ್ಲ ಅಂತೇಳಿ ತನಿಷ್ ಅವ್ರು ಹೇಳಿದ್ದಾರೆ. ಅದಾದ್ಮೇಲೆ ನೀತು ಅವ್ರು ಬರ್ತಾರೆ, ಅದಾದ್ಮೇಲೆ ಮೈಕಲ್, ಇಶಾನಿ ಬರ್ತಾರೆ, ಸಂಗೀತ ಬರ್ತಾರೆ. ಸಂಗೀತ ಬಂದ್ಮೇಲೆ ಆ ಸಂಗೀತ ತುಂಬಾ ಕ್ಲೋಸ್ ಆಗಿ ಮನೆಯಲ್ಲಿ ಅವ್ರ ಅತ್ತಿಗೆ ಜೊತೆ ಬಂದಿರ್ತಾರೆ, ತುಂಬಾ ಹೊತ್ತು ಮನೇಲಿ ಕೂಡ ಸ್ಪೆಂಡ್ ಮಾಡ್ತಾರೆ, ನೋಡೇ ಇರ್ತಾರ. ಅದಾದ್ಮೇಲೆ ತುಕಾಲಿ ಹೇಳ್ದೆ, ಹೀಗೆ ಪ್ರತಿಯೊಬ್ಬರು ಮನೆಗೆ ವಿಸಿಟ್ ಕೊಡ್ತಾ ಇರ್ತಾರೆ ವರ್ತೂರ್ ಸಂತೋಷ್ ಅವರ ಮನೆಗೆ. ಅದಾದ ಬಿಗ್ ಬಾಸ್ ಗೆದ್ದಿರುವ ಕಾರ್ತಿಕ್ ಅವ್ರು ಮಾತ್ರ ವಿಡಿಯೋಸ್ ಕೊಟ್ಟಿಲ್ವಾ ಅಂತ ಒಂದು ಅನುಮಾನ ಬರುತ್ತೆ. ಏನಕ್ಕಂದ್ರೆ ವಿಡಿಯೋಸ್ ಎಲ್ಲೂ ಕಾಣ್ತಾ ಇಲ್ಲ. ಬಟ್ ಈಗ ಆಗ್ಲಿ, ಇಶಾನಿ ಆಗ್ಲಿ, ಮೈಕಲ್ ಆಗ್ಲಿ, ತುಕಾಲಿ, ಸಂಗೀತ, ಅದಾದ್ಮೇಲೆ ತನಿಷಾ, ಈ ಮೈಕಲ್ ಇವರೆಲ್ಲ ಬೆಳಿಗ್ಗೆ ವಿಸಿಟ್ ಕೊಟ್ಟು ಹೋದ್ರೆ ಕಾರ್ತಿಕ್ ಅವರು ಮತ್ತೆ ಸಾಯಂಕಾಲ ವಿಸಿಟ್ ಕೊಟ್ಟಿದ್ರೆ, ಬಟ್ ಬಟ್ ವಿನಯ್ ಗೌಡ, ನಮ್ರತ್ ಅವರು ವರ್ತೂರು ಮನೆಗೆ ಅವರು ಇನ್ನೂ ಬಂದಿಲ್ಲ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಕಾರಣ ಇಷ್ಟನೇ, ಅವರಿಗೆ ಬೇರೆ ಆದ ಕೆಲಸಗಳಿರ್ತವೆ. ನಮ್ರತ ಪ್ರೆಸೆಂಟ್ ಬೇರೆ ಕಡೆ ಟ್ರಿಪ್ ಟೂರ್ ಹೋದಂಗಿದ್ದಾರೆ. ಆದ ಕಾರಣ ನಮ್ರತ್ ಅವರು ವರ್ತೂರು ಮನೆಗೆ ಬಂದಿಲ್ಲ. ಇನ್ನು ವಿನಯ್ ಗೌಡ ಅಂತ ಸಿನಿಮಾಗಳು ಅವು ಇವು ಒಪ್ಕೊಂಡಿದ್ದಾರೆ. ಆದ ಕಾರಣ ಬರಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಅಂತ ನೋಡಿದಾಗ ಅವ್ರ ಫೋಟೋಸ್ ಆಗಲಿ ಅವ್ರ ವಿಡಿಯೋಸ್ ಆಗಲಿ ಎಲ್ಲೂ ಸಿಗ್ತಾ ಇಲ್ಲ. ಕಾರಣ ಇಷ್ಟನೇ, ಅವರು ಬಂದಿಲ್ಲ ವರ್ತೂರವ್ರ ಮನೆಗೆ. ಮತ್ತೆ ವರ್ತೂರವ್ರ ಮನೆಗೆ ಬಂದ ಸೆಲೆಬ್ರಿಟಿಗಳಲ್ಲಿ, ಕಂಟೆಸ್ಟೆಂಟ್ಗಳಲ್ಲಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು? ಆಲ್ಮೋಸ್ಟ್ ಅಲ್ಲಿ ಪ್ರತಾಪ್ ಅವರು ಇದಕ್ಕಿಂತ ಮುಂಚೆನೆ ಬಂದಿದ್ರು, ಬಟ್ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿಲ್ಲ. ಅವರು ಕಿಚ್ಚ ಗಿಲಿಗೆಯಲ್ಲಿ ಶೂಟಿಂಗ್ ಇದ್ದಾರೆ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಮತ್ತೆ ಇದರಲ್ಲಿ ಬಂದಿರೋರ ಬಗ್ಗೆ ನಿಮ್ಗೆ ಯಾರಿಗೆ ಇಷ್ಟ ಆದ್ರು, ವರ್ತೂರರ ಫ್ಯಾನ್ಸ್ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.